ಬೆಳಗ್ ಬೆಳಗ್ಗೆಯಿಂದ ನನಗೆ ಕೋಪ ತರಿಸಿದ್ರೆ ನನಗೆ ಯಾವಾಗೂ ಬಿಡಕ್ಕಿಲ್ಲ. ನಿನ್ನೆ ನೋಡಿದ್ರೆ ಕೋಳಿ ಕತ್ಕೊಂಡು ಹೋಗೋರು, ಇವತ್ತು ನೋಡಿದ್ರೆ ಸಗಣಿ ಎತ್ಕೊಂಡು ಹೋಗೋರೆ. ಹಾ, ಏನೋ ಒಂದು ಡೇಟ್ ಸಗಣಿ ಹಾಕಿದ್ರು ಬಿಡಕ್ಕಿಲ್ಲ ಇವರು. ಏ, ಬರ್ಗೆಟ ಹೋಗಿದ್ದಾವ ಬರ್ಗೆಟ. ನಾವು ಕುಲಗಿರಿ ಹೋಗಿ ಎರಡು ದನ ಮಾಡ್ಕೊಂಡು ಗೊಬ್ಬರ ಮಾಡ್ಕೊಂಡು ಮಾರ್ಬೇಕು ಅಂತ ಇಟ್ಕೊಂಡ್ರೆ, ಅಯ್ಯೋ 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 ಅಯ್ಯೋ, ಏನು ಬಿತ್ತಿರ್ತಾರೆ ಅಂತೀರಿ. ಎತ್ಕೊಂಡು ಹೋಗೋದು, ಎತ್ಕೊಂಡು ಹೋಗೋದು, ಏನು ಸಿಕ್ಕರು ಎತ್ಕೊಂಡು ಹೋಗೋದು. ನಿನ್ನೆ ಕೋಳಿ ಎತ್ಕೊಂಡು ಹೋಗಿರೋ ಸಿಗ್ಬೇಕು, ಇವತ್ತು ಸಗಣಿ ಹೊತ್ಕೊಂಡು ಹೋಗಿರೋ, ನಿನ್ನೆ ಕೋಳಿ ಹೊತ್ಕೊಂಡು ಹೋಗಿರೋ, ಇಬ್ರು ಒಂದೇ ಇರ್ಬೇಕು. ಓ, ಈ ಜನಕ್ಕೆ ಬಡ್ಕೊಂಡು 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 ಸಾಕಾಗೋಯ್ತದಲೆ. ಯೋನಿ ಯೋನಿ ಕಯ್ಯವ್ವ, ಯಾಕೆ ಹಿಂಗ್ ಮಾತಾಡ್ತಿದೀಯ? ಯೋನಾಯ್ತು? ನಿನ್ನೆನೂ ಯಾಕ ಜೋರ್ ಜೋರ್ ಮಾತಾಡ್ತಿದ್ದೆ, ಮನೆ ತಾವ್ ಕೇಳ್ಸೋದು ವಾಯ್ಸು. ಈಗಲೂ ಯಾಕೆ ಜೋರ್ ಜೋರ್ ಮಾತಾಡ್ತಿದೀಯ? ಯಾರು ಏನ್ ಮಾಡಿದ್ರು? ಕಣಕ್ಕ, ಇವಕ್ಕೇನ್ ಮನುಷ್ಯನ ಅನ್ನ ಇದಿದ್ದರು ದುಡ್ಕೊಂಡ್ ತಿನ್ಬೇಕಕ್ಕ. ನಿನ್ನೆ ಯಾವ ಒಂದ್ ಕೋಳಿ ಕತ್ಕೊಂಡು ಹೋಗ್ಯಾರ. ನಿನ್ನೆ ಯಾ ನಾನು ನಿನ್ ಬಂದ್ ಕರ್ದೆ ಅಂತ ನಿಮ್ಮ ಹೊಲಕ್ಕೆ ಕಳೆ ಕೀಳಕ್ ಬಂದೆ. ಬಂದ್ ನೋಡಿದ್ರೆ ಅಲ್ಲೇ ಒಂದ್ ಕೋಳಿ ಇಲ್ಲ. ಅದು ಯಾರು ಎತ್ಕೊಂಡು ಹೋಗಿದ್ದಾರೆ ಹೇಳು? ಹಾ, ಅದು ಮೊಟ್ಟೆ ಇಡೋ ಕೋಳಿ. ಇವತ್ತು ನೋಡ್ತೀನಿ, ಈ ದನಗಳು ಸಗಣಿ ಹಾಕಿದಾವೆ. ಒಂದ್ ದುಂಡುಗಾಕ್ ಹೋಗಿದ್ದೀನಿ, ಆ ಸಗಣಿನೇ ತುಂಬ್ಕೊಂಡು ಹೋಗಿದ್ದಾರೆ. ಇದೇನು ನಾಟಕ ನಂಬರ್ ಗೆಟ್ಟಾರೆ? ಹಾ, ಒಂದು ವಾಪಸ್ ಸಗಣಿ ಹಾಕಿದ್ರು ಬಿಡಕ್ಕಿಲ್ಲಲ್ಲ ಈ ಜನ ಅಂತ ಹೇಳಿ. ನಿನ್ನೆ ಆ ಕೋಳಿ ಕತ್ಕೊಂಡು ಹೋಗಿರೋಳು, ಇವತ್ತು ಸಗಣಿ ತಕೊಂಡ್ ಹೋಗಿರೋರು, ಇಬ್ರು ಒಂದೇ. ನನ್ನ ಕೈ ಸಿಗ್ಬೇಕು, ಏನ್ ಮಾಡ್ದ ನನಗೆ ಗೊತ್ತಿಲ್ಲ ನೋಡು. ಹೌದೌದು, ಎಂತ ಜನ ಅದಾರ ನೋಡು. ಸಗಣಿನೂ ಬಿಡಕ್ಕಿಲ್ಲ ಅಂತಾರೆ, ಕೋಳಿನೂ ಬಿಡಕ್ಕಿಲ್ಲ ಅಂತಾರೆ. ಈಗ ಏನ್ ಮಾಡೋದು? ಈಗ ನಾನು ಕೂಲಿ ಕರಿಯನಂತ ಬಂದು ನೀನು ಏನ್ ಹಿಂಗ್ ಮಾಡ್ಕೊಂತ ಕುಂತಿ? ಈಗ ಬರ್ತೀಯ ಹೆಂಗ್ ನೀನು? ಅಲ್ಲಕ್ಕ, ಬರ್ತನಕ್ಕ. ಕೂಲಿ ಮಾಡಿದ್ರೆ ನಮ್ಮ ಜೀವನ. ಇವ್ರು ನೋಡು, ದಿನಾಲು ಒಂದೊಂದು ಹೊತ್ಕೊಂಡು ಹೋದ್ರೆ ನಾನು ಎಲ್ಲಿ ಅಂತ ಹೋಗೋಣಕ್ಕ? ಆ ಕೋಳಿ, ಮೊಟ್ಟೆ ಇರೋ ಕೋಳಿ ನಿನ್ನೆ ಎತ್ಕೊಂಡು ಹೋಗಿದ್ದಾರೆ ಅಂತ ಸುಮ್ಮನಿದ್ರೆ, ಮತ್ತೆ ಇವತ್ತು ಸಗಣಿನೇ ಎತ್ಕೊಂಡು ಹೋಗಿದಾರಲ್ಲ, ಮತ್ತೆ ನನಗೆ ಬೇಜಾರಾಕತೆ ಇಲ್ಲಕ್ಕ? ಕೂಲಿ ಮಾಡಿದ್ರೆ ನಮ್ದು ಒಂದಿನ ಜೀವನ ನಡೀತತೆನಕ್ಕ. ಇವತ್ತು ಕೂಲಿ ಮಾಡ್ಬೇಕು, ತಿನ್ಬೇಕು. ಎರಡು ಎತ್ ಮಾಡ್ಕೊಂಡು ನಾವು ಸಗಣಿ ಅದನ್ನ ಹಾಕಿದ್ನ ಗೊಬ್ಬರ ಮಾಡ್ಕೊಂಡು ಮಾರ್ಕೊಂಡು ಅದ್ರದ್ದು ಒಟ್ಟು ಜೀವನ ಮಾಡ್ತಿದೀವಿ. ಹಿಂಗೆ ಹೊತ್ಕೊಂಡೋದ್ರೆ ಮತ್ತೆ ಬೇಜಾರಾಗಕ್ಕಿಲ್ಲ ನೋಡು. ಯಾಕೆ ಯಾಕೆ ಸುಬ್ಬಕ್ಕ, ಕೂಲಿ ಬರ್ದಂತ ಯಾಕೆ ಅಳ್ತದಾಳೆ? ಕರಿಯಮ್ಮ. ಅವ ಅವಳ್ದು ನಿನ್ನೆ ನಮ್ಮ ಹೊಲಕ್ಕೆ ನೀವೆಲ್ಲ ಕೂಲಿ ಬಂದಿದ್ರಲ್ಲ, ಅವಾಗ ಕೋಳಿ ಎತ್ಕೊಂಡು ಹೋಗಿದ್ರಂತೆ. ಇವತ್ತು ನೋಡಿದ್ರೆ ಸಗಣಿ ಎಲ್ಲ ದುಂಡ್ಗಾಕಿದಾಳೆ, ಅದನ್ನ ಹೊತ್ಕೊಂಡು ಹೋಗಿದ್ದಾರೆ ಅಂತ ಬೈತದಾಳೆ. ಬೈಕೆಂತ ಅಳ್ತದಾಳೆ. ದಿನ ಹಿಂಗೆ ಒಂದೊಂದು ಹೊತ್ಕೊಂಡು ಹೋದ್ರೆ ನಾವು ಎಲ್ಲಿ ಹೋಗೋಣ ಅಂತ ಬೈತದಾಳೆ ನೋಡು. ಒಳಗಡೆ ಸುಮ್ಕಿರಿ ಇವಾಗ. ಅಲ್ಲಿ ಮನೆ ತಾವ ಯಾವ್ದಾರ ನೋಡ್ಕೊಂಡು ಕೇಳೋದಾತು. ಆ ಕೋಳಿಗಳನ್ನ ನೀನು ಹೊರಗೆ ಬಿಟ್ಟು ಬರೋಕು, ಕೂಲಿಗೆ ಹೋಗೋಣ ಇನ್ನೇನು. ಹೋಗೋದೆ ನೋಡಿ, ಇನ್ನೇನು ಮಾಡೋಣ? ಒಳಗೆ ಹಾಕಿ ಬರ್ತೀನಿ, ಹೋಗ್ಬಿಡೋಣಂತೆ. ಬಿರ್ಬಿರ್ನೆ ಬಾಯಿಗ ಆ ಕೋಳಿಗಳನ್ನ ಒಳಗೆ ಕೂಡ ಬಂದ್ಬಿಡು ನೀನು. ಹೊರಗೆ ಬಿಟ್ರೆ ಮತ್ತೆ ಇವತ್ತು ಹಂಗೆ ಮಾಡ್ತಾರೆ. ಯಾವ ಕಳ್ಳ ಹುಡುಗರಂಗೆ ಮಾಡಂಗ್ ಕಾಣ್ತವೆ ನೋಡ್ಕೊಂಡಿದ್ದು ಒಂದಿನ ಸರ್ಯಾಗಿ ಹೇಳೋಣ ನೋಡಿ. ನಿಮ್ಮ ಅಪ್ಪರಿಗೆ ಹೇಳಿ ಸರ್ಯಾಗಿ ಪಂಚಾಯತಿ ಕಟ್ಟಕ್ಕೆ ಕರ್ಸಿ ಬುದ್ಧಿ ಹೇಳೋಣ ನೋಡಿ. ಸುಬ್ಬಕ್ಕ, ಬುತ್ತಿ ಕುಕ್ಕಿದ್ ಕೊಡ, ಓದ್ಕೊಂತ ನಾನು. ನೀನು ಎಷ್ಟು ದೂರ ಅಂತ ಓದ್ಕೊಂತೀಯ? ಏನ್ ನಡ್ ನಡ್ರಿ, ನಮ್ಮ ಹೊಲಕ್ಕೆ ಬರೋದಲ್ವೇ? ನನಗೇನು ಓದ್ಕೊಂಡು ರೂಢಿ ಆಗೈತೆ. ನಡ್ ನಡ್ರಿ ಹೋಗಮ್ಮ ಬೀರ್ ಬಿರ್ನೆ. ಸುಬ್ಬಕ್ಕಗೆ ರೂಢಿ ಐತ್ ನೋಡು. ಬುತ್ತಿ ಕುಕ್ಕೆ ತಲೆ ಮೇಲೆ ಇಟ್ಕೊಂಡು ಕೈಯಾಗ ಇಟ್ಕೊಂಡಂಗೆ ನಡೀತೈತೆ. ನಮ್ಮವಂತೂ ತಲೆ ಮ್ಯಾಗ ಏನು ಇಲ್ಲದೇ ಇಲ್ಲವ ಬುತ್ತಿ ಕುಕ್ಕೆ.
ಏ, ನಮಗೂ ರೂಢಿ ಇಲ್ಲವ ಕೈ ಬಿಟ್ಟು ನಡೆಯೋದು. ಏ, ನಾವು ಯಾವ ಸೊಸಿ ವರ್ಷ ಆತೆ ಬುತ್ತಿ ಕುಕ್ಕಿ ಹೊತ್ಕೊಂಡು ಹೋಗಕ್ಕೆ ಹಿಡ್ದು. ಅಯ್ಯೋ, ತಗ ತಗ, ಉಪ್ಪಿನಕಾಯಿನೇ ಮರ್ತ್ಬಿಟ್ಟು ಬಂದೆ ಕಣ್ರವ. ಆ ಮುದ್ದೆ ಗಿದ್ದೆ ಚಟ್ನಿ ಎಲ್ಲ ಇಕ್ಕೊಂಡು ಉಪ್ಪಿನಕಾಯಿನೇ ಮರ್ತ್ಬಿಟ್ಟು ಬಂದೆಲ್ಲ. ಏನಾಗಲ್ಬಾ, ಸಾರು ಚಟ್ನಿ ತಗೊಂಬಂದಿಲ್ಲ, ಆಟೆ ಸಾಕು. ಅಜ್ಜಪ್ಪ ಬಂದ್ರೆ ಹಿಂದ್ಲಿಂದ ತಗೊಂಬರ್ತದ. ನೀನು ತುಂಬಿಟ್ಟಿದ್ದು ನೋಡಿದ್ರೆ ತರ್ತತ್ ಬಾ. ಹ್ಞೂ, ಬಾಕ್ಸಿಗೆ ಹಾಕಿ ಅಲ್ಲೇ ಇಟ್ಟವನೇ, ನೋಡಿದ್ರೆ ತಗೊಂಬರ್ತಾರೆ ನಡಿ. ಸುಬ್ಬಕ್ಕ, ಬುತ್ತಿ ಕುಕ್ಕಿ ಅತ್ಲಾಗ ಇಲ್ಲೇ ಇಟ್ಬಿಡು ನಳ್ಳಿಗೆ. ಮತ್ತೆ ಬಿಸಿಲು ತಗೊಂಡೋದ್ರೆ ಎಲ್ಲ ಬೆಂದು ಬೆಂದೋಗ್ಬಿಡ್ತಾವೆ. ಇಟ್ಟಿನ ಇಲ್ಲೇ ನಮ್ಮ ಮನೆಯವರೆಲ್ಲ ಬರಲಿಲ್ಲ. ಅರ್ಬಳ್ಳಿ ಅವ್ರ ಹತ್ರ ಇದ್ವು. ನಾವು ಹಂಗೆ ಬಂದ್ಬಿಟ್ಟೆ. ನಾನು ಅಯ್ಯಪ್ಪ ತರ್ತ ತಿಂತೀನಿ, ಬರಲೇ ಇಲ್ಲ. ನಡ್ರಲ್ಲಿ ಹೊಲ್ದಕ್ಕೆ ಹೋಗಿರೋಣ, ಬರ್ತದ ಆಮೇಲೆ ನಿಮ್ಮ ಅಯ್ಯಪ್ಪ. ಮುಳುಗೈಗೆ ಸೊಸೆಗಳ್ದು ಕಳೆ ಕಿತ್ರ ಆತ ಇವತ್ತು. ಅದೊಂಚೂರು ಮೆಣಸಿನ ಗಿಡದಗಳ್ದು ಕ್ಲೀನ್ ಮಾಡ್ಕೊಂಡು ಒಂದು ನಾಲ್ಕು ಮೆಣಸು ಕರ್ಕೊಂಡು ಹೋಗ್ಬೇಕು ಕಣಕ. ಹ್ಞೂ, ಹೋಗಕ್ಕರೆ ಹರ್ಕೊಂಡು ಹೋಗೋಣ ತಡ್ರಿ. ಎರಡುದ್ರಾಗಳ್ದು ಕಳೆ ಆಗ್ಬೇಕು ಇವತ್ತು. ಹುಲ್ ಕಿತ್ತು ಎಲ್ಲ ಮುಗ್ಸಿ ಹೋಗ್ಬೇಕು. ಮತ್ತು ನೋಡು, ನಾಳೆಗೆ ಮಳೆ ಹೊಡೆದ್ರೆ ಸೈಕ್ಲೋನ್ ಬಂದ್ರೆ ಸರಿ ಹೋಗಲ್ಲ. ಹೌದೌದು, ನಾನು ನ್ಯೂಸ್ ನೋಡಿದೆ. ಬರ್ರಿ, ಇವತ್ತು ಮುಗಿಸ್ಬಿಡೋಣ. ಅಜ್ಜಪ್ಪ ದೊರತಿ ಕೈಯಿಗೆ ಏಟಾಕತ್ತಾಳ ಕೇಳನ್ ಬರ್ರಿ. ಹಾಂ, ಎಲ್ಲರೂ Subscribe ಮಾಡ್ಕೊಳ್ರಿ. ಕಳೆ ಕಿತ್ತು ಬಂದು ನಾಳೆ ಸಿಗ್ತೀನಿ ನಿಮಗೆ.